DK Shivakumar Congress ಸಂಘಟನಾ ಚತುರ, ಪಕ್ಷ ಕಟ್ಟಿದ ನಿಸ್ಸೀಮ. ಆದರೆ ಕನಕಪುರ ಬಂಡೆ ನಿನ್ನೆ ವಿಧಾನಸಭೆಯಲ್ಲಿ RSS ಪ್ರಾರ್ಥನೆ ಗೀತೆ ಪಠಿಸಿ ಅಚ್ಚರಿ ಮೂಡಿಸಿದ್ದಾರೆ. ಬಿಜೆಪಿ ನಾಯಕರು ಈ ನಡೆಯನ್ನ ಸ್ವಾಗತಿಸಿದ್ರೆ ಡಿಕೆ ಯಾಕೆ ಹಂಗೆ ಮಾಡಿದ್ರು ಅಂತ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.
DK Shivakumar ಅವರು RSS ಪರವಾಗಿ ಮಾತಾಡಿದ್ದಾರೆ.
ಸ್ವಯಂ ಸೇವಕ ಒಂದ್ಸೆ ಸ್ವಯಂ ಸೇವಕ, ಆಲ್ವೇಸ್ ಸ್ವಯಂ ಸೇವಕ.
I am a born Congressman.
RSS ಹಾಗೂ ಕಾಂಗ್ರೆಸ್ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಹೊಂದಿರೋ ಸಂಘಟನೆ ಮತ್ತು ಪಕ್ಷ. ಕೈ ನಾಯಕರು ಸದಾ RSSನ ವಿರುದ್ಧ ವಾಗ್ದಾಳಿ ನಡೆಸುತ್ತಲೇ ಇರ್ತಾರೆ. ಆದರೆ ವಿಧಾನಸಭೆಯಲ್ಲಿ ಡಿಸಿಎಂ ಡಿಕೆ ಆಡಿರೋ ಅದೊಂದು ಗೀತೆ ರಾಜಕೀಯ ವಲಯದಲ್ಲಿ ಚರ್ಚೆ ಹುಟ್ಟುಹಾಕಿದೆ. RSS ಪ್ರಾರ್ಥನೆ ಗೀತೆ ಹಾಡಿದ ಡಿಸಿಎಂ ಡಿಕೆ. ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ನಡೀತಿತ್ತು. ಆಗ ವಿಪಕ್ಷಗಳ ವಿರುದ್ಧ ಮಾತನಾಡ್ತಿದ್ದ ಡಿಸಿಎಂ ಡಿಕೆಶಿ, ನನಗೂ ಚೇಡಿಸೋಕೆ ಬರುತ್ತೆ, ನಿಮ್ಮ ಗರಡಿಯಲ್ಲಿ ಅಲ್ಲದಿದ್ರೂ ಪರಮೇಶ್ವರ್ ಗರಡಿಯಲ್ಲಾದರೂ ಬೆಳೆದಿದ್ದೀನಿ ಅಂತ ಹೇಳಿದ್ರು. ಆಗ ವಿಪಕ್ಷ ನಾಯಕ ಅಶೋಕ್ RSS ಚಡ್ಡಿ ಹಾಕಿರೋದಾಗಿ ಹಿಂದೆ ಹೇಳಿದ್ರಿ ಅಂದ್ರು. ಈ ಮಾತಿಗೆ ಮುಂದುವರೆದ ಡಿಕೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ RSS ಪ್ರಾರ್ಥನೆ ಗೀತೆ ಹಾಡಿ ಅಚ್ಚರಿ ಮೂಡಿಸಿದ್ರು.
ನಾನು ಈ ಪರಮೇಶ್ವರ್ ಗರಡಿಲಾರ ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ ಕೇಳಿಸ್ಕೊಂಡ್ರ
ಮಹಾಮಂಗಲೆ. ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದು ಹಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ. ಅದನ್ನ
ಇನ್ನು ಡಿಸಿಎಂ ಡಿಕೆ ನಡೆಯನ್ನ ಬಿಜೆಪಿ ನಾಯಕರು ಟೀಕಿಸಿದ್ದಾರೆ. ಡಿಕೆನ ಅರ್ಥ ಮಾಡಿಕೊಳ್ಳೋಕೆ ಆಗ್ತಿಲ್ಲ ಅಂತ ಕಾಲೆಳೆಯೋ ಕೆಲಸ ಮಾಡಿದ್ದಾರೆ.
ರಾಷ್ಟ್ರೀಯ ನಮ್ಮ ನಾಯಕರು ಅದಕ್ಕೆ ಟ್ವೀಟ್ ಮಾಡಿದ್ದಾರೆ. ಒಂದ್ ಕಡೆ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಏನೇ ಆದ್ರೂ ಕೂಡ ಅದಕ್ಕೆ RSS ಕಾರಣ ಅಂತೇಳಿ RSS ಮೇಲೆ ದೋಷಾರೋಪಣೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ ಆದಂತ DK Shivakumar ಅವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತೇಳಿ RSS ಪರವಾಗಿ ಮಾತಾಡಿದ್ದಾರೆ.
DKಶಿ ಅವ್ರನ್ನ ನನಗೂ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗಿಲ್ಲ. ಅವರು ನಾನು ಸ್ವಯಂ ಸೇವಕ ಆಗಿದ್ದೆ, ಸಾಕೆಗೆ ಹೋಗ್ತಿದ್ದೆ ಅಂತಲೂ ಹೇಳ್ತಾರೆ. ಸ್ವಯಂ ಸೇವಕ ಒಂದ್ಸೆ ಸ್ವಯಂ ಸೇವಕ, ಆಲ್ವೇಸ್ ಸ್ವಯಂ ಸೇವಕ.
ಹೀಗೆ ಬಿಜೆಪಿ ನಾಯಕರು ಟೀಕೆ ಮಾಡ್ತಿದ್ರೆ ಡಿಸಿಎಂ ಡಿಕೆ ತಮ್ಮ ಹೇಳಿಕೆಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. RSS ಬಗ್ಗೆ ತಿಳಿದುಕೊಂಡಿದ್ದೀನಿ, ರಿಸರ್ಚ್ ಮಾಡಿದ್ದೀನಿ ಅಂದಿದ್ದಾರೆ. ಸಾಲದಕ್ಕೆ ನಾನು ಆಲ್ವೇಸ್ ಕಾಂಗ್ರೆಸ್ ಮ್ಯಾನ್ ಅಂತ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ.
ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, ಬಿಜೆಪಿ ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. I am a born Congressman. My blood, my life, everything is there.
ನಾನು ಎಲ್ಲವನ್ನೂ ತಿಳಿದುಕೊಳ್ತಿದ್ದೀನಿ ಅಂತಿರೋ ಡಿಕೆ ಸದಾ ಸಂಘದ ಪ್ರಾರ್ಥನಾ ಗೀತೆ ಹಾಡಿದ್ದಾರೆ. ಈ ಹಾಡು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಕಿಚ್ಚು ಹೊತ್ತಿಸಿದೆ. Bureau report, TV9.